ಸರ.
ಒಳ್ಳೇದಂತೀರಿ ಯಾವತ್ತ,
ಆಹಾ.
ನೀವು ಚಲೋ ಅಂತೀರಿ ಯಾವತ್ತ.
ಅಬಾಬ.
ಏ ಅಂದನ್ ಸ್ವಾಮಿ, ನೀವು ಪಾಡಂತೀರಿ ಯಾವತ್ತ.
ಸರ.
ಹಾ, ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ.
ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ.
ಹಣ್ಣೆ ಮೇಲೆ ಕುಂಕುಮ ತಲೆ ತುಂಬ ಸೆರಗ ಹಾಕುತ್ತಿದ್ದರು ಆವತ್ತ.
ಹಣಿ ಮೇಲೆ ಕುಂಕುಮ ತಲೆ ತುಂಬ ಸೆರಗು ಹಾಕತಿದ್ದರು ಆವತ್ತ.
ಏ ಹಣ್ಣಿ ಮೇಲೆ ಕುಂಕುಮ ತಲೆ ತುಂಬ ಸೆರಗ ಹಾಕುತ್ತಿದ್ದರು ಆವತ್ತ.
ಹಣಿ ಮೇಲೆ ಕುಂಕುಮ ತಲೆ ತುಂಬ ಸೆರಗು ಹಾಕತಿದ್ದರು ಆವತ್ತ.
ಇವತ್ತ
ಇವತ್ತೇನ್ ಮಾಡ್ತಾರ್ರಿ ಗುರುಗಳ?
ಈಗಿನವ್ರ ಹೆಣ್ಣು ಮಕ್ಕಳು ಏನ್ ಮಾಡ್ತಂದ್ರ ಹಣಿ ಮೇಲೆ ಕುಂಕುಮ ತಲೆ ತುಂಬ ಸೆರಗ ಮಾಯಾಗಿ.
ಆ ಹೋಗ್ಯಾವ ಸರ್ ಅವು.
ಹಾ, ಈಗಿನವ್ರು ಏನ್ ಮಾಡ್ತಂದ್ರ ಏನೇನ್ ತಿರುಗ್ತಾರಂದ್ರ ಹೆಣ್ಣು ಮಕ್ಕಳು ನೈಟಿ ಹಾಕೊಂಡು ಅದನ್ನ ಇದನ್ನ ಹಾಕೊಂಡು ಸಿಕ್ಕಂಗ ತಿರುಗಿಡಂತ ಪರಿಸ್ಥಿತಿ ಈಗಾಗೈತಿ.
ಆ ಆ
ಅದಕ್ಕ ಎಂತ ಕಾಲ ಬದಲಾಗಿದೆ.
ಹೌದೌದು.
ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ಆವತ್ತ
ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ.
ಆ ನೀವು ಚಲೋ ಅಂತೀರಿ. ಹೆಣ್ಣು ಮಕ್ಕಳನ್ನ ಮನೆಯಾಗ ಇರಿಸಿ ದುಡಿಯಾಕ ಹೋಗುತ್ತಿದ್ದರ ಆವತ್ತ.
ಹೆಣ್ಣು ಮಕ್ಕಳನ್ನ ಅಡಿಗೆ ಮನ್ಯಾಗ ಇರಿಸಿ ದುಡಿಯಾಕ ಹೋಗತಿದ್ರ ಆವತ್ತ.
ಆ ಹೆಣ್ಣು ಮಕ್ಕಳನ್ನ ಅಡಿಗೆ ಮಾಡಕ ಹಚ್ಚಿ ಕೆಲಸಕ್ಕ ಹೋಗುತ್ತಿದ್ದರ ಆವತ್ತ.
ಹೆಣ್ಣು ಮಕ್ಕಳನ್ನ ಅಡಿಗೆ ಮನ್ಯಾಗ ಇರಿಸಿ ದುಡಿಯಾಕ ಹೋಗತಿದ್ರು ಆವತ್ತ.
ಇವತ್ತ
ಇವತ್ತೇನ್ ಮಾಡಕತ್ತಾರ್ರಿ ಗುರುಗಳ?
ಇವತ್ತಿನವ್ರು ಏನ್ ಮಾಡಕತ್ತಾರ್ರಿಯಪ್ಪ ಅಂತಂದ್ರ ಹೆಣ್ಣು ಮಕ್ಕಳನ್ನ ಡ್ಯೂಟಿಗೆ ಕಳಿಸಿ,
ಆಹಾ.
ಹೌದು ಹೌದು ಹೌದು.
ಹೆಣ್ಣು ಮಕ್ಕಳನ್ನ ನೌಕರಿಗೆ ಕಳಿಸಿ. ಆ ನೋಡ್ರಿ, ತಾಯಂದ್ರ ಬಗಲಿಗೆ ವೆನೈಟಿ ಬಿ ಹಾಕ್ಯಾರ, ಹೌದಾ?
ಆಹಾ. ಹೌದು
ಸ್ನೋ ಪೌಡರ್ ಹಚ್ಕೊಂತಾರ, ಅಬಾ ಬಾ ಬಾ, ಸ್ನೋ ಪೌಡರ್ ಲಿಪ್ಟಿಕ್ ಹಚ್ಕೊಂತಾರ.
ಹೌದೌದು. ಅಬಾಬಾ.
ಎಷ್ಟ್ ಲಿಪ್ಟಿಕ್ ಪೌಡರ್ ಹಚ್ಚಿದ್ರೆ ಇಷ್ಟು ಲೈಟ್ ಹಾಕಿದ್ರೆ ಬೆಳ್ಳಗಂತ ಆಗೋದಿಲ್ಲ. ಹೌದು ತಾಯಿ, ಹಂಗ ಇರ್ತಾನೆ, ನಿಮ್ ಕಲರ್ ಹಂಗ ಇರ್ತೈತಾರೆ.
ಹೌದೌದು.
ಯಾಕ್ರೆ ಕಲರ್ ಅಂತ ಚೇಂಜ್ ಆಗೋಲ್ಲ. ಯಾಕೆಮ್ಮ? ಇಲ್ಲಲ್ಲ, ಮೊಮ್ಮಗಳ ಕಲರ್ ಬರೋಬ್ಬರಿ ಐತೇನು? ಇಲ್ಲ. ಅದಕ್ಕೆ ಮತ್ತೆ ಕಣ್ಣಿ ಚಸ್ಮಾ ಒಂದ್ ಐತೇನು? ಮತ್ತೆ ಈಗಿನವರು ಗಂಡ ಏನ್ ಮಾಡಕತ್ತಾನಿಲ್ಲ, ಅಡಿಗೆ ಮಾಡಕಸಿ
ಅಡಿಗೆ ಮಾಡಕ
ಆಹಾ.
ಹೆಣ್ಣು ಮಕ್ಕಳನ್ನ ಡ್ಯೂಟಿಗೆ ಕಳಿಸಿ ಅಡಿಗೆ ಮಾಡತಾರ ಇವತ್ತ.
ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ಆವತ್ತ ಇವತ್ತ ಒಳ್ಳೇದಂತೀರಿ.
ಅಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ.
ಹಿಂದಕಿನ ಹಿರಿಯರು ಊಟ ಮಾಡತಿದ್ರು ಹಾಲು ಸಂಗಟಿ ಯಾವತ್ತ.
ಹಿಂದಿನ ಹಿರಿಯರು ಊಟ ಮಾಡುತ್ತಿದ್ರು ಹಾಲು ಸಂತಿ ಆವತ್ತ.
ಹಾ ಹಿಂದಕಿನ ಹಿರಿಯರು ಊಟ ಮಾಡತಿದ್ರು ನುಚ್ಚು ಮಜ್ಜಿ ಯಾವತ್ತ.
ಹಿರಿಯರು ಊಟ ಮಾಡತಿದ್ರು ನುಚ್ಚು ಮಜ್ಜಿಗೆ ಆವತ್ತ.
ಇವತ್ತ
ಇವತ್ತೇನು ಊಟ ಮಾಡಕತ್ತಾರ್ರಿ ಸರ?
ಇವತ್ತ ನಮ್ಮಂತವ್ರು ಎಂತ ಆಹಾರ ಊಟ ಮಾಡಾಕತ್ತೀವ್ರಿ ಅಂತಂದ್ರ ಹೆಣ್ಮಕ್ಳು ಹಂಗ ಗಂಡ ಮಕ್ಕಳು ಹಂಗ ಹೇಳಕತ್ತೀನಿ ನಾನು.
ಆಹಾ, ಹೌದೌದು ಸರ್.
ಈಗಿನವರು ತಾಯಂದ್ರ ಮಾಡಿದಂತ ರೊಟ್ಟಿ ಪಲ್ಯ ತಿನ್ನೋದ ಬಿಟ್ಟ,
ಮತ್ತೇನು ಊಟ ಮಾಡ್ತಾರೆ ಸರ್?
ಒಳ್ಳೆ ಗಟ್ಟಿ ಗಟ್ಟಿ ಆಹಾರ ಉಣ್ಣೋದ ಬಿಟ್ಟ,
ಆಹಾ,
ಸಾಯಂಕಾಲ ಆರು ಗಂಟೆ ಆದ್ರೆ ಹೆಣ್ಣು ಮಕ್ಕಳು ಇವ ಟಿವಿ ಮುಂದೆ ಟೈಟ್ ಆಗ್ತಾರ.
ಧಾರಾವಾಹಿ ಧಾರಾವಾಹಿ.
ಆ ಸೀರಿಯಲ್ ಮುಂದೆ ಟೈಟ್ ಆಗ್ತಾರ ಹೆಣ್ಣು ಮಕ್ಕಳು.
ಆಹಾ, ಹೌದು.
ಸಾಯಂಕಾಲ ಆರು ಗಂಟೆ ಆದ್ರೆ ಹೆಣ್ಣು ಮಕ್ಕಳು ಸೀರಿಯಲ್ ಮುಂದೆ ಟೈಟ್ ಆಗ್ತಾರ. ಅದ ಸಾಯಂಕಾಲ ಆರು ಗಂಟೆ ಆದ್ರೆ ಗಂಡಸರು ಎಲ್ಲಿ ಟೈಟ್ ಆಗ್ತಾರ?
ಆಹಾ, ಏ ಏನ್ ಮಾಡಿ
ಹಾ, ಅದು ಇಲ್ಲ, ಇಲ್ಲಿ ಟೈಟ್ ಇಲ್ಲಿ ಟೈಟ್ ಆಕಾರ. ಈಗಿನವರು ಏನ್ ಮಾಡ್ತಾರಂದ್ರ ಮನೆಯಾಗ ತಾಯಂದ್ರ ಮಾಡಂತ ಗಟ್ಟಿ ಗಟ್ಟಿ ಆಹಾರ ಉಣ್ಣೋದು ಬಿಟ್ಟ ಸರ್ಕಲ್ನಾಗ ಅದು ಪಾಳ್ಯಕ್ಕೆ ನಿಂತ್ಕೊಂಡ ಎಗ್ ರೈಸ್ ತಿಂತಾರ ಇವತ್ತ.
ಬಸ್ ಸ್ಟ್ಯಾಂಡ್ನಾಗ ಜನ ಗದ್ದಲ್ರಿ ಬದ.
ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ.
ಯಾವತ್ತ ನೀವು ಚಲೋ ಗಂಡ ಹೆಂಡತಿ ಎತ್ತಿನ ಬಾಡಿ ಕಟ್ಟಿಕೊಂಡ ಹೊಲಕ ಮನೆಗೆ ಹೋಗುತ್ತಿದ್ದರ ಆವತ್ತ.
ಗಂಡ ಹೆಂಡತಿ ಎತ್ತಿನ ಗಾಡಿ ಹತ್ತಿಕೊಂಡು ಹೊಲಕ ಮನೆಗೆ ಅಡ್ಡಾಡ್ತಿದ್ರ ಆವತ್ತ.
ಏ ಬಸವ,
ಹೌದು,
ಗಂಡ ಹೆಂಡತಿ ಎತ್ತು ಬಂಡಿ ಕಟ್ಟಿಕೊಂಡ ಹೊಲಕ್ಕ ಹೋಗುತ್ತಿದ್ದರ ಆವತ್ತ.
ಗಂಡ ಹೆಂಡತಿ ಎತ್ತಿನ ಗಾಡಿ ಹತ್ತಿಕೊಂಡು ಹೊಲಕ ಮನೆಗೆ ಅಡ್ಡಾಡ್ತಿದ್ರ ಆವತ್ತ.
ಏ ಬಸವ, ಇವತ್ತ
ಇವತ್ತ ನಮ್ಮಂತವ್ರು ಏನ್ ಮಾಡಕತ್ತೀವ್ರಿ ಗುರುಗಳ?
ನಮ್ಮಂತವ್ರು ಏನ್ ಮಾಡಾಕತ್ತೀವಪ್ಪ ಅಂತಂದ್ರ ನಮ್ಮ ಹಿರಿಯರು ಮಾಡಿದಂತ ಒಕ್ಕಲತನ ಗಳೆ ಸಾಮಾನು ಒತ್ತಟ್ಟೆ ಮೂಲೆಯಾಗಿ ಬಿದ್ದು
ಆಹಾ, ಹೌದ್ ಸರ.
ಎತ್ತಿನ ಬಂಡಿ ಎಲ್ಲ ಮಾಯಾಗಕತ್ತೇವ.
ಎತ್ತಿನ ಬಂಡಿ ಮಾಯಾಗಿ ಈಗಿನವ್ರು ಎತ್ತು ಮಾರಿ ಟ್ರಾಕ್ಟರ್ ತಗೊಂಡು ಬಂದಾರ.
ಆಹಾ, ಹೌದೌದೌದು,
ಇರುವಂತ ದಂಧಕ್ಕಿ ಹುಗುತಿ ಮಾಡಿ ದನದ ಕೊಟ್ಟಿಗೆ ಹುಗುತಿ ಮಾಡಿ ಎರಡೆರಡು ಬೆಡ್ರೂಮ್ ಮಾಡ್ಕೊಂಡಾರ.
ಕರೆ ಬೈತ್ರಿ ಸರ್.
ಯಾಕ್ರಿ ಗುರುಗಳ, ಸತ್ಯ ಐತಿ ಇದು.
ಹೌದು
ಇಲ್ಲಿ ಹಸಿರು ಟಾವಲ್ ಹಾಕೊಂಡು ಗೊತ್ತದ ಹಿರಿಯರು ಗೊತ್ತೈತಿ ಒಕ್ಕಲತನ ಬದುಕು ಹೆಂಗೈತಿ ಅನ್ನೋದು.
ಹೌದು,
ಇವೆಲ್ಲ ಮಾಯಾಗಿ ಈಗಿನವ್ರು ಏನ್ ಮಾಡಕತ್ತಾರ ನಮ್ಮಂತಾರ ಅಂದ್ರ
ಗಟ್ಟಿಗೆ ಹಿಡ್ಕೋ ತಮ್ಮ.
ಹೆಣ್ಣು ಮಕ್ಕಳನ್ನ ಬೈಕ್ ಹೊಡಿಯಾಕ ಹಚ್ಚಿ,
ಹೌದು,
ಆಹಾ,
ಹೆಣ್ಣು ಮಕ್ಕಳನ್ನ ಸ್ಕೂಟಿ ಹೊಡಿಯಾಕ ಹಚ್ಚಿ ಹಿಂದ ಕುಂದಿರ್ತಾರ ಇವತ್ತ.
ಆವತ್ತ ಇವತ್ತ ಒಳ್ಳೇದಂತ ಬೆತ್ತ ಬೆತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀರಿ ಯಾವತ್ತ, ನೀವು ಪಾಡಂತೀರಿ ಯಾವತ್ತ.
ತಂತಿರಿ ಇವತ್ತಿನ ಪರಿಸ್ಥಿತಿ ಏನಾಗೈತಪ್ಪ ಅಂತಂದ್ರ ಹುಬ್ಬಳ್ಳಿ ಸೀರಿ ಇಲ್ಕಲ್ದಡ್ಡಿ ಕುಬಸ ಎಂತ ಚಂದಿತ್ರಿ ಯಾವತ್ತ.
ಏನಾತ್ರಿ?
ಬಳ್ಳಿ ಸೀರಿ ಇಲ್ಕಲ್ದಡಿ ಕುಬುಸ ಎಂತ ಚಂದಿತ್ರಿ ಆವತ್ತ.
ಹಾ, ಹುಬ್ಬಳ್ಳಿ ಸೀರಿ ಇಲ್ಕದ ಕುಬಸ ಮನ್ಕಳೋಳ ಸೀರಿ ಎಂತ ಚಂದಿತ್ರಿ ಆವತ್ತ.
ಹುಬ್ಬಳ್ಳಿ ಸೀರಿ ಇಲ್ಕಲ್ದಡಿ ಕುಬುಸ ಎಂತ ಚಂದಿತ್ರಿ ಆವತ್ತ.
ಹಾ, ಇವತ್ತ
ಇವತ್ತ ಅವೆಲ್ಲ ಏನಾಗ್ಯಾವ್ರಿ ಗುರುಗಳು?
ಅವೆಲ್ಲ ಏನಾಗ್ಯಾವ್ರಿ ಅಪ್ಪ ಅಂತಂದ್ರ, ನಮ್ಮ ತ ಸಹೋದರ ಯಾರು ತಪ್ಪು ತಿಳ್ಕೊಬಿಡ್ರಿ.
ಹಾ
ಇತ್ತಿತ್ಲಾಗ ಚೂಡಿದಾರ ಬಂದವು, ಮೈ ತುಂಬ ಬಟ್ಟಿ ನಾನು ಒಪ್ಕೊಂತೀನಿ.
ಹೌದು ಹೌದು ಹೌದು.
ಆದ್ರ ಚೂಡಿದಾರ ದಾಟಿ ಹೆಚ್ಚಿನ ಬಟ್ಟಿ ಬಂದವ.
ಎಂತವ್ರಿ ಬಾಬು
ಚೂಡಿ ಮಿಡಿ ಅಂತ ಬಂದ,
ಬಂದು
ಚೂಡಿ ಮಿಡಿ ಅಂತ ಬಂದ, ಇಟೀಟ ಇಟೀಟ ಟೈಟ್ ಆಗಿ ಜೀನ್ಸ್ ಹಾಕತಾರ ಇವತ್ತ.
ಆ ಚೋಟ್ ಚೋಟ ಚೋಟ್ ಚೋಟ ಪೆಟ್ಟಾಗಿ
ಆವತ್ತ ಇವತ್ತ ಒಳ್ಳೇದಂತಿರಿ ಆವತ್ತ, ಆವತ್ತ ಇವತ್ತ ಒಳ್ಳೇದಂತಿರಿ ಆವತ್ತ, ನೀವು ಚಲೋ ಅಂತಿರಿ ಆವತ್ತ, ನೀವು ಪಾಡಂತಿರಿ ಆವತ್ತ.
ಆ ನೀವು ಚಲೋ ಅಂತೀರಿ. ಹಿಂದಕಿನ ಯುವಕರು ಕನ್ಯಾ ನೋಡಿದ ಮೇಲೆ ಪತ್ರದಾರಿ ಕಾಯ್ತಿದ್ದರ ಆವತ್ತ.
ಹಿರಿಯರು ಕನ್ಯಾ ನೋಡಿದ ಮೇಲೆ ಪತ್ರದಾರಿ ಕಾಯತಿದ್ರ ಆವತ್ತ.
ಹೌದ, ಹಿಂದಕಿನ ಹಿರಿಯರು ಕನ್ಯಾ ನೋಡಿದ ಮೇಲೆ ಪತ್ರ ಕಾಯತಿದ್ದರ ಆವತ್ತ.
ಹಿಂದಕಿನ ಹುಡುಗರು ಕನ್ಯಾ ನೋಡಿದ ಮೇಲೆ ಪತ್ರದಾರಿ ಕಾಯತಿದ್ರ ಆವತ್ತ.
ಹೌದು, ಇವತ್ತ
ಇವತ್ತ ನಮ್ಮಂತವ್ರು ಏನ್ ಮಾಡಕತ್ತೀವ್ರಿ ಗುರುಗಳು?
ನಮ್ಮಂತವ್ರು ಏನ್ ಮಾಡಾಕತ್ತೀವ್ರಪ್ಪ ಅಂತಂದ್ರ, ಹಿಂದಲ ಹಿರಿಯರು ಇಲ್ಲಿ ಕುಂತಂತ ಯಜಮಾನ್ರು ತಾವು ಮದ್ವಿ ಮಾಡ್ಕೊಳ್ಳೋ ವಯಸ್ಸಿನಾಗ ಕನ್ಯಾ ನೋಡಿ ಬಂದ ಮೇಲೆ ಅವಾಗ ಯಾರ ಮನ್ಯಾಗ ಮೊಬೈಲ್ ಇದ್ದಿಲ್ಲ. ಆ ಕನ್ಯಾ ಮನಸ್ಸಿಗೆ ಬಂದೈತಲ್ಲ ತಿಳ್ಕೊಬೇಕಾದ್ರ ಪತ್ರ ಕಾದಾರ ಅವರು. ಪೋಸ್ಟ್ಮಾನ್ ಮನಿಗೆ ಬಂದು ಪತ್ರ ಕೊಟ್ಟಾಗ ವಿಷಯ ಗೊತ್ತಾಗ್ತಿತ್ತು.
ಹೌದು ಹೌದು.
ಈಗ ಎಷ್ಟು ಸ್ಪೀಡ್ ಹೊಂಟೈತಿ ಜೀವನ ಅಂತಂದ್ರ, ಕನ್ಯಾ ನೋಡಿ ಬಂದು ಬೀಗತನ ಮುಗಿದ್ರ ಸಾಕು, ಮಾತುಕತೆ ಮುಗಿದ್ರ ಸಾಕು, ಮೊಬೈಲ್ನಾಗ ಏನೇ ನಡಿಬೇಕೆಲ್ಲಾ ನಡಿತೈತಿ. ಏನ್ ಮಾಡ್ತಾರೆ ಈಗಿನವರು? ಮೊಬೈಲ್ ಫೋನ ಬಂದ ಮೇಲೆ ಇವರ.
ಏನ್ ಮಾಡ್ತಾರ್ರಿ?
ಹಲೋ,
ಹಲೋ ಮಾಮ, ನಾ ಇಲ್ಲಿ ಎರಡೋನಕ್ಕೆ ಬಂದೇನಿ.
ಎಲ್ಲಿದೆ? ನಾನು ಅಲ್ಲಿದ್ದೀನಿ, ನೀ ಎಲ್ಲಿದೆ?
ನೀನು ಬಂದಿ?
ಹಾ, ನೀ ಎಲ್ಲಿದೆ?
ನಾನು ಇಲ್ಲಿ ಇವ್ರದ್ದು ಅಜ್ಜ ಪೂಜ್ಯರ್ದು ಹುಟ್ಟಹಬ್ಬಕ್ಕೆ ಬಂದೀನಿ ನೋಡ.
ನಾನು ಅಲ್ಲಿ ಅದೀನಿ, ನೀ ಎಲ್ಲಿದಿ ಕಾಣವಲ್ಲಿ?
ಅಲ್ಲ, ಬರೋದು ಬಂದಿದಿ, ಒಂದು ಹತ್ತು ಸಾವಿರ ರೂಪಾಯಿ ಇಟ್ಕೊಂಡ್ ಬಂದಿ ಅನ್ಮತ್ ಖರ್ಚಿಗೆ.
ನಮ್ಮ ಸರ್ ಇನ್ನು ಪೇಮೆಂಟ್ ಕೊಟ್ಟಿಲ್ಲ, ತಗೊಂಬರ್ತೀನ.
ನೀನು ಹಕ್ಕಡ ಕೇಳಿ, ನಿಮ್ಮ ಮಾಸ್ತರ್ನ ಹಕ್ಕಡ ಕೇಳಿದ್ದ.
ಅದೇ ಬರಾಕೈತಿ.
ನಂದ ಪಗಾರ ಕೊಡೋಲ್ಲ ಮಾರಾಯ.
ನೀ ಯಾವಾಗ ಹೋಗಿದ್ದೆ ಅಲ್ಲಿ?
ಅಲ್ಲ, ನಿನ್ನೂ ದುಡಿಸ್ಕೊತಾನ, ನನ್ನೂ ದುಡಿಸ್ಕೊತಾನ, ಪಗಾರ ಕೊಡೋದಿಲ್ಲ. ಈಗ ಯಾಕೆ ಬಾಳೆ ಮಾಡೋದಲ್ಲ ಜೀವನದಾಗ ಅನ್ಸೈತ್ರ ನನಗೆ.
ಅದು ಒಲಿ ಯಾರು ಬಂದಿರಿ?
ನಮ್ ದೊಡ್ಡ ಕರ್ಕೊಂಬಂದ ಇಲ್ಲಿ ಕೂತಾಳ.
ಓ, ಅಗ್ನಿ ಯಾಕೆ ಕರ್ಕೊಂಡ್ ಬಂದಿ ಹೋ ಮಾರ್ಯ?
ಏ ಕಣ್ ಕಾಣದಿಲ್ಲ ಆಕಿವ.
ಹಂಗನ ಹೋಗಣಿ, ಬಾಸ್ ಯಾರು ಬರ್ತಾರ ಅವ್ರು?
ಆ ಎಲ್ಲ ಸುಮ್ ಕೂತಾಳಕಿ.
ಬಾಸ್ ಯಾರು ಬರ್ತಾರ ಅಂದೆ.
ಒಂದು ವಿಡಿಯೋ ಕಲರ್ ಮಾಡ್ತೇನೆ, ನೋಡ್ಬೇಕನ್ಸತೈತಿ ನಿನ್ನ.
ಇವ್ರ
ಮಾಡ್ ಮಾಡ ನೋಡ್ಬೇಕ ನಿನ್ನ.
ಸರಿ ಸರಿ ಸರಿ, ಮಾಡಿ ನೋಡಿಗ.
ಗೊತ್ತೈತೇನ್ರಿ?
ಮೊಬೈಲ್ ಫೋನ್ ಬಂದ ಮೇಲೆ ಇವರು ಮಾಡ್ತಾರೆ.
ಹೌದ, ಮೊಬೈಲ್ ಫೋನ ಬಂದ ಮೇಲೆ ಇವರ ಮಿಸ್ ಕಾಲ ಮಾಡತ್ತಾರ ಇವತ್ತ.
ಆಹಾ, ಮತ್ತೇನು ಮಾಡ್ತಾರ್ರಿ?
ಇಲ್ಲ ಮೊಬೈಲ್ನಾಗ ಈ ಮಕ ನೋಡಕ ವಿಡಿಯೋ ಕಾಲಿಂಗ ಮಾಡತ್ತಾರ ಇವತ್ತ.
ಮತ್ತೇನು ಮಾಡ್ತಾರ್ರಿ?
ಮೊಬೈಲ್ನಾಗ ಉಪ್ಪ ಉಪ್ಪ ಕೊಡತಾರ ಇವತ್ತ.
ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ, ನೀವು ಚಲೋ ಅಂತೀವತ್ತ, ನೀವು ಪಾಡಂತೀರಿ ಯಾವತ್ತ.
ಹೌದ, ಹಿಂದಕಿನ್ನ ಹಿರಿಯರು ಏನ್ ಮಾಡ್ತಿದ್ರು?
ಹಾ,
ನಾವೆಲ್ಲ ಗಂಡ ಹೆಂಡತಿ ಬಂಡಾಗ ಹತ್ತುಕೊಂಡು ಜಾತ್ರೆಗೆ ಹೋಗುತ್ತಿದ್ದರ ಆವತ್ತ.
ಗಂಡ ಹೆಂಡತಿ ಜಾತ್ರೆಲಿ ಹೋಗುತ್ತಿದ್ರು ಆವತ್ತ.
ಬಂಡ್ಯಾಗ ಹತ್ತುಕೊಂಡು ಜಾತ್ರೆಗೆ ಹೋಗುತ್ತಿದ್ದ. ಹೆಂಡತಿ ಮಕ್ಕಳ ಕರ್ಕೊಂಡ ಕೊಳ್ಳರ್ ಬಂಡಿ ಕಟ್ಟಿಕೊಂಡ, ಹೇ ಹೆಂಡತಿ ಮಕ್ಕಳ ಕರ್ಕೊಂಡ ಕೊಳ್ಳರ್ ಬಂಡಿ ಕಟ್ಟಿಕೊಂಡು ಜಾತ್ರೆಗೆ ಹೋಗುತ್ತಿದ್ದರ ಆವತ್ತ.
ಹೌದೌದಾ? ಹೌದಪ್ಪ.
ಹೆಂಡತಿ ಮಕ್ಕಳು ಕರ್ಕೊಂಡು ಕೊಳ್ಳಾರ್ ಬಂಡಿ ಕಟ್ಟಿಕೊಂಡು ಜಾತ್ರೆಲಿ ಹೋಗುತ್ತಿದ್ರು ಆವತ್ತ.
ಇವತ್ತ ಹರ ಹರ ಮಹಾದೇವ್, ಹರ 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 ಮಹಾದೇವ್.
ಹರ ಹರ.
ಶ್ರೀ ಮುರುಘರಾಜೇಂದ್ರ ಶಿವಯೋಗಿ ಮಹಾರಾಜ್ ಕಿ, ಶ್ರೀ ಮುರುಘರಾಜೇಂದ್ರ ಶಿವಯೋಗಿ ಮಹಾರಾಜ್ ಕಿ. ಮನಿ ಹೆಂಡತಿ ಕರ್ಕೊಂಡು, ಸ್ವಂತ ಹೆಂಡತಿ ಕರ್ಕೊಂಡ, ತಾಳಿ ಕಟ್ಟಿದ ಹೆಂಡತಿ ಕರ್ಕೊಂಡ, ಹಾ ಹೆಂಡತಿ ಮಕ್ಕಳು ಕರ್ಕೊಂಡು ಕೊಳ್ಳರ್ ಬಂಡಿ ಕಟ್ಟಿಕೊಂಡು ಜಾತ್ರೆ ಇಬ್ರಿಗೆ ಹೋಗುತ್ತಿದ್ದರ ಆವತ್ತ.
ಅಬಾಬಾಬಾಬಾ. ಹೌದಪ್ಪ, ಹೌದ.
ಹೆಂಡತಿ ಮಕ್ಕಳು ಕರ್ಕೊಂಡು ಕೊಳ್ಳಾರ್ ಬಂಡಿ ಕಟ್ಟಿಕೊಂಡು ಜಾತ್ರೆಲಿ ಹೋಗುತ್ತಿದ್ರು ಆವತ್ತ.
ಇವತ್ತ
ಇವತ್ತೇನ್ ಮಾಡ್ತಾರ್ರಿ ಗುರುಗಳು?
ಇವತ್ತ ನಮ್ಮಂತವ್ರು ಏನ್ ಮಾಡಾಕತ್ತೀವಪ್ಪ ಅಂತಂದ್ರ, ಹೆಂಡತಿ ಮಕ್ಕಳನ್ನ ಮನ್ಯಾಗ ಬಿಟ್ಟ ಸಿಕ್ಕ ಸಿಕ್ಕಲ್ಲ ಅಡ್ಡಾಡಿವರ, ಎಲ್ಲಿ ಬೇಕಲ್ಲ ಅಂದ್ರೆ ಹುಡುಗಿಯರ ಜೊತೆ ತಿರುಗಾಡಿವರ, ಏಡ್ಸ್ ಹಚ್ಕೊಂತಾರ ಇವತ್ತ.
ಆಹಾ, ಹೌದೌದು. ಏನ್ ಮಾಡ್ತಾರೆ?
ಇವತ್ತ ಒಳ್ಳೆ ಆವತ್ತ, ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ,
ಹಾ, ನೀವು ಚಲೋ ಅಂತೀರಿ ಯಾವತ್ತ.
ನೀವು ಪಾಡಂತೀರಿ ಯಾವತ್ತ.
ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ. ಆವತ್ತ ಇವತ್ತ ಒಳ್ಳೇದಂತೀರಿ ಯಾವತ್ತ. ನೀವು ಚಲೋ ಅಂತೀರಿ ಯಾವತ್ತ. ನೀವು ಪಾಡಂತೀರಿ ಯಾವತ್ತ. ನೀವು ಚಲೋ ಅಂತೀರಿ ಯಾವತ್ತ.
ಜೋರಾದ ಚಪ್ಪಾಳೆ ತೊಟ್ಟುತ್ತಾ ಅಭಿನಂದನೆ ಹೇಳೋಣ ಮಹನೀಯರೇ.
ಹೌದು.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.